ಹುಲಸೂರು ಪಟ್ಟಣದ ತಹಸೀಲ್ ಕಾರ್ಯಾಲಯದಲ್ಲಿ ಸೋಮವಾರ ತಹಸೀಲ್ದಾರ್ ಕರೆದ ಫುಟ್ಪಾತ್ ರಸ್ತೆ ಅತಿಕ್ರಮ ತೆರವು ಹಾಗೂ ಗ್ರಾಪಂ ಕಾರ್ಯದರ್ಶಿಗೆ ಜನನ ಮರಣ ಉಪ ನೋಂದಾಣಿ ಅಧಿಕಾರಿಗೆ ಕಾರ್ಯಭಾರ ನೀಡುವ ಮಹತ್ವದ ಸಭೆ ನಡೆಯಿತು. ತಹಶೀಲ್ದಾರ ಶಿವಾನಂದ ಮೈತ್ರೆ, ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಮಹಾದೇವ ಜೆಮ್ಮು, ಕಂದಾಯ ನಿರೀಕ್ಷಕ ಶರಣಬಸಪ್ಪ ಪವಡ್ಶೆಟ್ಟಿ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಪಂ ಪಿಡಿಒ, ಕಾರ್ಯದರ್ಶಿ ಹಾಜರಿದ್ದರು. ಫುಟ್ಪಾತ್ ಅತಿಕ್ರಮಣ ತೇರವು ಗೊಳಿಸಿ. ಹುಲಸೂರು ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಫುಟ್ಪಾತ್ ಮೇಲೆ ಅತಿಕ್ರಮಣ ಮಾಡಿರುವ ಸಾರ್ವಜನಿಕರಿಗೆ ಹಾಗೂ ವ್ಯಾಪಾರಸ್ಥರಿಗೆ ತಿಳುವಳಿಕೆ ನೋಟಿಸಿ ನೀಡಿ ಆದಷ್ಟು ಬೇಗನೆ ತೆರವುಗೊಳಿಸಬೇಕು ಎಂದು ತಹಸೀಲ್ದಾರ್ ಶಿವಾನಂದ ಮೇತ್ರೆ ಅವರು ಪಿಡಿಒ ಅವರಿಗೆ ಎಚ್ಚರಿಸಿದ್ದಾರೆ. ಪಟ್ಟಣದ ತಹಸೀಲ್ ಕಾರ್ಯಾಲಯದಲ್ಲಿ ಸೋಮವಾರ ತಹಸೀಲ್ದಾರ್ ಕರೆದ ಫುಟ್ಪಾತ್ ರಸ್ತೆ ಅತಿಕ್ರಮ ತೆರವು ಹಾಗೂ ಗ್ರಾಪಂ ಕಾರ್ಯದರ್ಶಿಗೆ ಜನನ ಮರಣ ಉಪ ನೋಂದಾಣಿ ಅಧಿಕಾರಿಗೆ ಕಾರ್ಯಭಾರ ನೀಡುವ ಮಹತ್ವದ ಸಭೆಯಲ್ಲಿ ತಿಳಿಸಿದ್ದಾರೆ. ತಾಲೂಕಿನ ಗ್ರಾಮ ಪಂಚಾಯತ್ ಕೇಂದ್ರ ಗ್ರಾಮಗಳಲ್ಲಿ ಅನಧಿಕೃತವಾಗಿ ಸಾರ್ವಜನಿಕ ರಸ್ತೆ ಮತ್ತು ಫುಟ್ಪಾತ್ಗಳಲ್ಲಿ ಕಬ್ಜೆ ಮಾಡಿ ಖಾಯಂ ವ್ಯಾಪಾರ ವಹಿವಾಟುಗಳನ್ನು ಮಾಡುತ್ತಿದ್ದಾರೆ. ಅಂತವರನ್ನು ಗುರುತಿಸಿ ಯಾವುದೇ ಮುಲಾಜಿಲ್ಲದೆ ತೆರವುಗೊಳಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಬೀದಿ ಬದಿ ವ್ಯಾಪಾರಿಗಳು ತಳ್ಳು ಬಂಡಿಯಿಂದ ವ್ಯಾಪಾರ ಮಾಡಿದರೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಕೆಲವು ಕಡೆ ರಸ್ತೆಯನ್ನು ಒತ್ತುವರಿ ಮಾಡಿ ಖಾಯಂ ವ್ಯಾಪಾರ ಮಾಡುತ್ತಿದ್ದಾರೆ ಎಂದು ದೂರುಗಳು ಬರುತ್ತವೆ. ಇದರಿಂದ ವಾಹನ ಸವಾರರಿಗೆ ತೊಂದರೆಯಾಗುತ್ತಿದ್ದು, ಸುಗಮ ಸಂಚಾರ ವ್ಯವಸ್ಥೆ ಮಾಡಬೇಕಾದರೆ ವ್ಯಾಪಾರಸ್ಥರ ಅತಿಕ್ರಮಣ ತೆರವು ಅಗತ್ಯವಾಗಿದೆ ಎಂದರು. ಸರ್ಕಾರದ ಆದೇಶದಂತೆ ಜುಲೈ ಒಂದು ರಿಂದ ಗ್ರಾಮ ಪಂಚಾಯತಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಕಾರ್ಯದರ್ಶಿಗಳು ಜನನ ಮರಣ ಉಪನೋಂದಾಣಿ ಅಧಿಕಾರಿ ಎಂದು ಕಾರ್ಯನಿರ್ವಹಿಸುವ ಮಹತ್ವದ ಜವಾಬ್ದಾರಿಯನ್ನು ನೀಡಿದೆ. ಅದರಂತೆ ಎಲ್ಲಾ ಕಾರ್ಯದರ್ಶಿಗಳಿಗೆ ಕೆಲ ದಾಖಲೆಗಳನ್ನು ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಮಹಾದೇವ ಜೆಮ್ಮು, ಕಂದಾಯ ನಿರೀಕ್ಷಕ ಶರಣಬಸಪ್ಪ ಪವಾಡ್ಶೆಟ್ಟಿ, ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಹಾಜರಿದ್ದರು.
ರೀತಿ ಅಲ್ಲಿ ಆಗಿದ್ದ ಘಟನೆಗಳು ಏನಾಗ್ತಾವಲ್ಲ ಪ್ರತಿ ತಿಂಗಳು, ಪ್ರತಿ ದಿವಸ, ಆ ಘಟನೆಗಳು ನೀವು ಅದು ಎಂಟ್ರಿ ಮಾಡಬೇಕಂತ ಕಂಪಲ್ಸರಿ. ಎಂಟ್ರಿ ಮಾಡ್ಬೇಕಂದ್ರೆ ನೀವು ಅಲ್ಲಿ ಉಲ್ಲಾಸದಾಗಿದ್ದ ಅದು ಕೇಳ್ಬೇಕು. ಬೇರೆ ಕೆಲಸಕ್ಕೆ ಹೆಂಗೆ ಬಿಟ್ರಿ ಅಂತ ಬಿಡಂಗಿಲ್ಲ ಇದು. ಯಾಕಂದ್ರೆ ನಮ್ಮ ವಿಲೇಜ್ ಅಕೌಂಟ್ ಇಷ್ಟು ಪರ್ಫೆಕ್ಟ್ ಅವ್ರು ರೆಕಾರ್ಡ್ ಮೇಂಟೈನ್ ಮಾಡ್ಯಾರ. ಸುಮಾರು ಈಗ ಬ್ರಿಟಿಷರ್ ಕಾಲ ಹಿಡಿದು ಸಿಸ್ಟಮ್ ಅದು ಜನನ ಮಾಡೋ ಸಿಸ್ಟಮ್ ಇದು. ಆ ನಂತರ ಬಹಳ ಅವರು ಅಕ್ಯುರೇಟ್ ಒಂದು ನಲ್ವತ್ತು ವರ್ಷ ಬಿಟ್ಟು ಕೇಳಿದ್ರು ಅದು ರೆಕಾರ್ಡ್ ಸಿಗ್ತಿತ್ತು. ಅದು ಇಲ್ಲಿ ಏನೆಲ್ಲ.